ವಿಶೇಷವಾಗಿ ತಮಗೆಲ್ಲ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ನೀವು ವಿವಿಧ ಜಿಲ್ಲೆಗಳಿಂದ ಎಲ್ಲ ಇಪ್ಪತ್ತೇಳು ಕ್ರೀಡೆಗಳು ಈ ಒಂದು ಕ್ರೀಡಾಕೂಟನ ಸೃಷ್ಟಿ ಮಾಡಿದ್ದು. ಇದನ್ನು ನಮ್ಮ ಎಲ್ಲ ಸರ್ಕಾರಗಳು ಮತ್ತು ಅದರಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ Siddaramaiah ನವರಿಗೆ ಹೆಚ್ಚಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. Be good sports person at the outset. So ಅದರಿಂದ ತಾವು ಇಲ್ಲಿ ಸಾಕಷ್ಟು ಪೇರೆಂಟ್ಸ್ ಬಂದಿದ್ದೀರಾ. ಎಲ್ಲ ಜಿಲ್ಲೆಗಳಲ್ಲಿ ತಯಾರು ಮಾಡೋದಕ್ಕೆ ಮುಖ್ಯವಾಗಿ ಕೋಚಸ್ ಇಂಪಾರ್ಟೆಂಟು. ಈ ಕೋಚಸ್ ಇಲ್ಲದೆ ನೀವು ಇವತ್ತು ಫಿಸಿಕಲ್ ಎಜುಕೇಷನ್ ಟೀಚರ್ಸೂ ಇಲ್ಲ, ಕೋಚಸ್ಸೂ ಇಲ್ಲ ಈಗ. ಹಾಗಾಗಿದೆ ಪಿ ಯು ಸಿನಲ್ಲಿ ಸ್ಪೋರ್ಟ್ಸ್ ಸಬ್ಜೆಕ್ಟೇ ಇಲ್ಲ ಅಂತ. ಇದನ್ನು ನಾನು ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತೇನೆ. ಯಾಕಂದರೆ ಪಿ ಯು ಸಿನಲ್ಲಿ ಸ್ಪೋರ್ಟ್ಸ್ನ ಸೇರಿಸದೇ ಇದ್ದರೆ.
ಅಧ್ಯಕ್ಷರಿರ್ತಕ್ಕಂಥ ಶ್ರೀ ರಿಜ್ವಾನ್ ಅಹಮದ್ ಅರ್ಷದ್ ಸರ್ ಅವರು, ಮಾನ್ಯ ಶಾಸಕರು, ಶಿವಾಜಿನಗರ ವಿಧಾನಸಭಾ ಕ್ಷೇತ್ರ, ಅವ್ರಿಗೂ ಕೂಡ ಕ್ರೀಡಾಪಟುಗಳ ಪರವಾಗಿ ಹಾಗೂ.
ಧನ್ಯವಾದಗಳು. ಇನ್ನು ಡಾಕ್ಟರ್ ಗೋವಿಂದರಾಜ್ ಅವರು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಪುಷ್ಪಗುಚ್ಛವನ್ನು ನೀಡಿ ಹಾಗೂ ಸ್ಮರಣಿಕೆಯನ್ನು ನೀಡಿ ಸ್ವಾಗತಿಸಬೇಕಾಗಿ ವಿನಂತಿ. ಎಲ್ಲ ಕ್ರೀಡಾಪಟುಗಳು ಜೋರಾದ ಚಪ್ಪಾಳೆಯೊಂದಿಗೆ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನ ಹಾಗೂ ಸ್ವಾಗತವನ್ನ ಕೋರೋಣ. ಇನ್ನು ಸಹ ಸ್ವಾಗತ. ವೈಸ್ ಪ್ರೆಸಿಡೆಂಟ್ ಆದ ಮಂಜೇಗೌಡ ಅವರು ಶ್ರೀ ರಿಜ್ವಾನ್ ಅರ್ಷದ್ ಅವರಿಗೆ ಸ್ವಾಗತವನ್ನ ಕೋರಬೇಕು. ಇನ್ನು ಅನಂತರಾಜು ಅವರು Arun Machaiah, Vice Chairman, Sports Authority of Karnataka ಅವರಿಗೂ ಸಹ ಸ್ವಾಗತವನ್ನ ಕೋರಬೇಕಾಗಿ ವಿನಂತಿ. ಮೂರು ಎರಡು ಒಂದು.
ನಾಲ್ಕನೇ ಮಿನಿ ಕರ್ನಾಟಕ ಕ್ರೀಡಾಕೂಟ ಎರಡು ಸಾವಿರದ ಇಪ್ಪತ್ತೈದು ಆರಂಭಗೊಂಡಿದೆ ಎಂದು ಘೋಷಿಸಲು ಹರ್ಷಿಸುತ್ತೇನೆ.